ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಇವತ್ತು ಕೆಲವೊಂದು ಯೂಸ್ಫುಲ್ ಟಿಪ್ಸ್ನ ಹೇಳ್ತೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹೆಚ್ಚಾಗಿ ಎಲ್ಲರ ಮನೆಯಲ್ಲೂ ಲೈಟಾಗಿ ತುಂಬ ಗಲೀಜಾಗಿರುತ್ತೆ ಅಲ್ವಾ, ಅದನ್ನು ನೀರು ಹಾಕಿ ಕ್ಲೀನ್ ಮಾಡೋಕ್ಕೆ ಆಗೋದಿಲ್ಲ ಅಲ್ವಾ. ಆಗ ನೈಫ್ ಪಾಲಿಷ್ ರಿಮೂವರ್ನ ತೊಗೊಂಡು ಚೆನ್ನಾಗಿ ರಬ್ ಮಾಡಿ, ಇದರಿಂದ ಗಲೀಜು ತುಂಬಾ ಚೆನ್ನಾಗಿ ಹೋಗುತ್ತೆ ಅಂತಲೇ ಹೇಳ್ತೀನಿ. ಮತ್ತು ಎರಡನೇ ಟಿಪ್ಸ್, ಹೆಚ್ಚಾಗಿ ಜಾಕೆಟ್ಸ್ ಅಥವಾ ಈ ರೀತಿ ಜಿಪ್ ಕೊಟ್ಟಿರ್ತಾರೆ ಅಲ್ವಾ, ಚಿಕ್ಕ ಮಕ್ಕಳಿಗೆ ಈ ರೀತಿ ಹಾಕೋಕ್ಕೆ ತುಂಬ ಕಷ್ಟ ಆಗ್ತಾ ಇರುತ್ತೆ, ಪದೇ ಪದೇ ಓಪನ್ ಆಗು ಆಗ್ತಾ ಇರುತ್ತೆ, ದೊಡ್ಡವರು ಹಾಕಿ ಕೊಡಬೇಕಾಗುತ್ತೆ. ಅದಕ್ಕೆ ಒಂದು ಟಿಪ್ ತಿಳಿಸ್ತಾ ಇದ್ದೀನಿ. ಫಸ್ಟ್ ಜಿಪ್ ಫುಲ್ ಹಾಕಿಬಿಡಿ. ನೆಕ್ಸ್ಟ್ ಕೆಳಗೆ ಒಂದು ಸೇಫ್ಟಿ ಪಿನ್ ತಗೋಬಿಟ್ಟು ಜಾಕೆಟ್ನ ಕೆಳಗಿನಿಂದ ಈ ರೀತಿ ಸೇಫ್ಟಿ ಪಿನ್ನ ಹಾಕಿ ಬಿಟ್ಬಿಡಿ. ಇದರಿಂದ ಜಿಪ್ಪು ಅಲ್ಲಿಗೆ ನಿಂತ್ಕೊಳ್ಳುತ್ತೆ, ಅದು ಫುಲ್ ಬರೋದಿಲ್ಲ, ಮಕ್ಕಳಿಗೆ ತುಂಬಾ ಈಸಿ ಆಗುತ್ತೆ ಅಂತಲೇ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಮೂರನೇ ಟಿಪ್ಸ್, ಮನೆಯಲ್ಲಿ ಇರುವ ಈ ರೀತಿ ವೇಸ್ಟ್ ಬಾಟಲ್ನ ತಗೊಳ್ಳಿ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಫ್ರಂಟು ಯಾವ ರೀತಿ ಯಾವುದೇ ರೀತಿಯ ಬಾಟಲ್ ಕೂಡ ಆಗ್ಬೋದು, ವಾಟರ್ ಬಾಟಲ್ ಆಗಲಿ ಯಾವುದೇ ರೀತಿಯ ಬಾಟಲ್ನ ಕಟ್ ಮಾಡ್ಕೊಳ್ಳಿ. ಇದರಿಂದ ಯಾವ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅಂತ ತಿಳಿಸ್ತೀನಿ. ಹಂಗೆ ಬಾಟಲ್ನ ಕೆಳಗಡೆ ಕೂಡ ನೀಟಾಗಿ ಕಟ್ ಮಾಡ್ಕೊಳ್ಳಿ, ಈ ರೀತಿ ರೌಂಡ್ಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಕಟ್ ಮಾಡಿದಾದಮೇಲೆ ನೀವು ಯಾವುದೇ ರೀತಿಯ ಜ್ಯೂಸ್ ಅಥವಾ ಎಣ್ಣೆ ಹಾಕಬೇಕು ಅಂತ ಅಂದರೆ ಬಾಟಲ್ಗೆ ನೋಡಿ ಈ ರೀತಿ ಇದರ ಸಹಾಯದಿಂದ ತುಂಬ ಈಸಿಯಾಗಿ ಹಾಕಬಹುದು. ಆಯಿಲ್ ಸ್ವಲ್ಪ ಕೂಡ ಕೆಳಗೆ ಚೆಲ್ಲೋದಿಲ್ಲ, ಆ ರೀತಿ ಹಾಕ್ಬೋದು ತುಂಬ ಈಸಿಯಾಗಿ. ಈ ಟಿಪ್ನ ಫಾಲೋ ಮಾಡಿ ಫ್ರೆಂಡ್ಸ್. ನೆಕ್ಸ್ಟು ನಾವು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ಆಯಿಲ್ ಎಲ್ಲೂ ಸ್ವಲ್ಪ ಕೂಡ ಚೆಲ್ಲಿಲ್ಲ, ತುಂಬ ಈಸಿಯಾಗಿ ಆಯಿಲ್ನಾಗಲಿ ಜ್ಯೂಸ್ನಾಗಲಿ ಈ ರೀತಿ ಹಾಕೋಬೋದು. ನೋಡಿ ಕೆಳಗಡೆ ಕೂಡ ಸ್ವಲ್ಪನೂ ಚೆಲ್ಲಿಲ್ಲ. ನೆಕ್ಸ್ಟ್ ಟಿಪ್, ಆಗಲೇ ಬಾಟಲ್ನ ಕೆಳಗಡೆ ಕಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ಬೆಳ್ಳುಳ್ಳಿನ ಸೇರಿಸ್ಕೊಳ್ಳೋಣ. ಇದನ್ನು ಚೆನ್ನಾಗಿ ಜಜ್ಕೊಳ್ಳೋಣ. ನಿಮ್ಮ ಹತ್ರ ಕುಟ್ಟಣಿಗೆ ಇಲ್ಲ ಅಂದರೆ ಈ ಮೆಥಡ್ ತುಂಬ you use ಆಗುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಕುಟ್ಟಿದ್ರೆ ಎಲ್ಲ ಕಡೆ ಹಾರುತ್ತೆ, ಹಾಗಾಗಿ ಯಾವುದೇ ಒಂದು ಮಣೆ ಮೇಲೆ ಇಟ್ಕೊಬಿಟ್ಟು ಈ ರೀತಿ ಕುಟ್ಟೋದ್ರಿಂದ ಬೇಗ ಕೂಡ ಆಗುತ್ತೆ, ಎಲ್ಲೂ ಕೂಡ ಹಾರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಜಜ್ಕೊಂಡಿದ್ವಿ. ನೆಕ್ಸ್ಟ್ ಟಿಪ್ಸು, ನಾವು ಯಾವುದೇ ರೀತಿಯ ದಿನಸಿ ಸಾಮಾನು ತಂದಾಗ ಈ ರೀತಿ ಲಿಡ್ನ ಹಾಕಿಡೋದ್ರಿಂದ ಸಾಮಾನು ಬೇಗ ಹಾಳಾಗೋಲ್ಲ. ನಿಮಗೆ ಬೇಕು ಅಂದಾಗ ಈ ರೀತಿ ರಬ್ಬರ್ ನೋಡಿ ಪ್ಲ್ಯಾಸ್ಟಿಕ್ನ ಸಹ ಪ್ಲ್ಯಾಸ್ಟಿಕ್ ಆಗಲೇ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಆ ಪ್ಲ್ಯಾಸ್ಟಿಕ್ ಕವರಿಂದ ಒಳಗಡೆ ತಗೊಳ್ಳಿ. ನೋಡಿ ಅದರೊಳಗಡೆಯಿಂದ ಈ ರೀತಿ ತಗೊಳ್ಳಿ, ತುಂಬ ಈಸಿಯಾಗಿ ಯೂಸ್ ಮಾಡಬಹುದು. ನೋಡಿ ಈಗ ತಗೋಬಿಟ್ಟು ನೋಡಿ ಈ ರೀತಿ ತಗೋಬಿಟ್ಟು ನಿಮಗೆ ಯಾವುದಕ್ಕೆ ಬೇಕು ಅದಕ್ಕೆ ಎಷ್ಟು ಬೇಕಷ್ಟನ್ನು ನೀಟಾಗಿ ಹಾಕೋಬೋದು. ಮತ್ತು ಅದೇ ರೀತಿ ಮುಚ್ಚಳನ ಕವರ್ ಮಾಡಿಬಿಟ್ಟು ಎತ್ತಿಡೋದ್ರಿಂದ ಬೇಗ ಹಾಳಾಗಲ್ಲ ಕಾಳುಗಳು ಅಂತಲೇ ಹೇಳ್ತೀನಿ. ತುಂಬ ಯೂಸ್ಫುಲ್ ಟಿಪ್ಸ್. ನಾನು ನೀಡಿರೋ ಮಾಹಿತಿ ನಿಮ್ಗೆ ಇಷ್ಟ ಆದರೆ ನ ಇನ್ನೂ ಹೆಚ್ಚಿನ ವೀಡಿಯೋಗೋಸ್ಕರ ಯಾರ್ಯಾರು ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ನ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.